ಶರೀರ. ಆ ಸೂಕ್ಷ್ಮ ಶರೀರ ವಿಕಾಸ ಆದಂಗೆ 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 ಮನುಷ್ಯನಿಗೆ ತ್ರಿಕಾಲ ಜ್ಞಾನ ಬರ್ತದೆ. ಇನ್ನು ಮುಂದೆ ಸಾವಿರ ವರ್ಷದವರೆಗೂ ಈ ಜಗತ್ತು ಹೇಗೆ ನಡೀತದೆ, ಏನೆಲ್ಲ ಬದಲಾವಣೆ ಆಗ್ತದೆ ಅನ್ನುವ ಜ್ಞಾನ ಕಾಲಜ್ಞಾನ ಅಂತ ಹೇಳ್ತಾರೆ ಅದಕ್ಕೆ. ಅದು ಅವನಿಗೆ ಆಗ್ತದೆ. ಹ್ಯೂಮನ್ ಆರಾ ಬೆಳೆದಂಗೆಲ್ಲ ಸಾವಿರಾರು ವರ್ಷಗಳ ಮುಂದೆ ಏನಾಗ್ಬೋದು ಅಂತೆಲ್ಲ ಜ್ಞಾನ ಬರಲಿಕ್ಕೆ ಈ ಸೂಕ್ಷ್ಮ ಶರೀರದ ಪ್ರಭಾವಳಿಯ ವಿಕಾಸಗಳು ಕಾರಣ ಆಗ್ತವೆ. Relax, relax, relax. ದೀರ್ಘವಾಗಿ ಶ್ವಾಸವನ್ನು ತೆಗೆದುಕೊಳ್ಳಿ. ಓಂಕಾರದ ಉಚ್ಚಾರಣೆ. ಮತ್ತೊಮ್ಮೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಎರಡು ಕೈಗಳನ್ನು ನಮಸ್ಕಾರ ಸ್ಥಿತಿಗೆ ತೆಗೆದುಕೊಂಡು ಬಂದು ಕೈಗಳನ್ನು ಜೋರಾಗಿ ಉಜ್ಜಿ ಬಿಸಿ ಹಸ್ತಗಳನ್ನು ಕಣ್ಣಿಗೆ ಸ್ಪರ್ಶ ಮಾಡಿ ಹಸ್ತರೇಖೆಗಳನ್ನು ಗಮನಿಸ್ತಾ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ವೇದಿಕೆಯ ಮೇಲಿರುವ ಯೋಗ ಗುರುಗಳಲ್ಲಿ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಯೋಗ ಸಾಧಕರಲ್ಲಿ, ಸಂಗೀತ ಬಳಗದವರಲ್ಲಿ, ಕಾರ್ಯಕ್ರಮದ ಆಯೋಜಕರಲ್ಲಿ, ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ, ಈ ಕಾರ್ಯಕ್ರಮವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರ ಮಾಡುತ್ತಿರುವ ಎಲ್ಲ ತಾಂತ್ರಿಕ ವರ್ಗದವರಲ್ಲಿ, ತಮ್ಮೆಲ್ಲರ ಜಂಗಮ ಪಾದಗಳಲ್ಲಿ ಮುಗಿದ ಕೈ ಮತ್ತು ಬಾಗಿದ ತಲೆಯಿಂದ ಭಕ್ತಿಯ ಶರಣು ಶರಣಾರ್ಥಿಗಳು. ರಿಲ್ಯಾಕ್ಸ್. ಈಗ ನಾವೆಲ್ಲರೂ ಅಭ್ಯಾಸವನ್ನು ಮಾಡುವ ಸಮಯ. ಏನು ಮಾಡಬೇಕು? ಈ ಸ್ಥಿತಿಗೆ ಬಂದು ಕೈ ಮೇಲೆತ್ತಿ ಹೀಗೆ ಕುತ್ಕೊಳ್ಳಿ. ನಿಧಾನವಾಗಿ ಸ್ಲೋಲಿ ಸ್ಲೋಲಿ ಮೇಲೇಳಬೇಕು. ಆಹಾ, ನೇರವಾಗಿ ನಿಂತ್ಕೊಳ್ಳಿ. ಈಗ ಒಂದು ಯೋಗದ ಭಜನೆಯ ಮೂಲಕ ನಾವೇನು ಮಾಡಬೇಕು? ಅಭ್ಯಾಸವನ್ನು ಪ್ರಾರಂಭ ಮಾಡೋಣ. ನಿಧಾನವಾಗಿ ನಿಮ್ಮ ಕಾಲುಗಳನ್ನು ಮೇಲೆತ್ತಿ, ಸ್ವಲ್ಪ ಮುಖದಲ್ಲಿ ಪ್ರಸನ್ನತೆ ಇರಬೇಕು.
ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ, ಚಂದಕ ತಂದೆನಾ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊಡನವ್ವ, ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಬಾಳಿಯ ಬನದಾಗ ನಾ ಹಂಗ ಬಾಗಿ ಬರಲವ್ವ, ಬಾಳಿಯ ಬನದಾಗ ನಾ ಹಂಗ ಬಾಗಿ ಬರಲವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಅರರರರೆ ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ನಿಂಬಿಯ ಬನದಾಗ ನಾ ಹಂಗ ನಂಬಿ ಬರಲವ್ವ, ನಿಂಬಿಯ ಬನದಾಗ ನಾ ಹಂಗ ನಂಬಿ ಬರಲವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ.
ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕುಂತಿದ್ದ, ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕುಂತಿದ್ದ, ಗಂಜಾ ಸೇತಿದ್ದ ಅವ ಪಟಕ ಸುತ್ತಿದ್ದ, ಗಂಜಾ ಸೇತಿದ್ದ ಅವ ಪಟಕ ಸುತ್ತಿದ್ದ. ಚನ್ನಪ್ಪ ಚನ್ನಗೌಡ ಕೊಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕೊಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಹುಲಿಗೋಳ ಕೆರೆಯ ನೀರು ತರುವಾಗ, ಹುಲಿಗೋಳ ಕೆರೆಯ ನೀರು ತರುವಾಗ, ಕಲ್ಲ ತಾಕಿತ್ತ ತಂಗಿ ಕೊಡವು ಒಡೆದಿತ್ತ, ಕಲ್ಲು ತಾಕಿತ್ತ ತಂಗಿ ಕೊಡವು ಒಡೆದಿತ್ತ. ಚನ್ನಪ್ಪ ಚನ್ನಗೌಡ ಕೊಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕೊಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಯವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಯವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ, ಗೊತ್ತಿಲ್ಲೇನವ್ವ ತಂಗಿ ಶಿಶುನಾಳ ಶರೀಫಜ್ಜ. ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಚನ್ನಪ್ಪ ಚನ್ನಗೌಡ ಕೊಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕೊಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಏ
ಹ್ಮ್ ಕಣ್ಮುಚ್ಚಿ, ರಿಲ್ಯಾಕ್ಸ್. ನಿಧಾನವಾಗಿ ಮುಂದೆ ಬಾಗಿ. ಉಸಿರಾಟವನ್ನ ಗಮನಿಸಿ, ರಿಲ್ಯಾಕ್ಸ್. ಮತ್ತೆ ಮೇಲೆ, ಕತ್ ಮೇಲೆ ಮಾಡಿ, ಕೈ ಹಿಂದೆ, ಕಣ್ಮುಚ್ಚಿ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಓ ಮ್ಯಾಟೇನ ಇದನ್ನ ರಿಲ್ಯಾಕ್ಸ್. ಕಣ್ಣು ಮುಚ್ಚಬೇಕು. ಉಸಿರಾಟವನ್ನ ಕೇವಲ ಸಾಕ್ಷಿ ಭಾವದಿಂದ ಗಮನಿಸಿ. ದೀರ್ಘ ಉಸಿರು ತೆಗೆದುಕೊಳ್ಳುವ ಪ್ರಯತ್ನ ಮಾಡಿ. ಹೊರಹಾಕುವು, ಸಂಪೂರ್ಣವಾಗಿ ಹೊರಹಾಕುವ ಪ್ರಯತ್ನ ಮಾಡಿ. ರಿಲ್ಯಾಕ್ಸ್. ಹಾಗೆ ಕಂಟಿನ್ಯೂ ಮಾಡಿ. ನಿಧಾನ ಉಸಿರು ತೆಗೆದುಕೊಳ್ಳಿ, ಬಾಯಿಂದ ಹೊರಹಾಕಿ. ರಿಲ್ಯಾಕ್ಸ್. ಕಣ್ಮುಚ್ಚಿ ನಿಶಬ್ದವಾಗಿ ಎರಡು ಕಾಲುಗಳ ಮೇಲೆ ಭಾರ ಹಾಕಿ, ಎರಡು ಕೈಗಳನ್ನ ತೊಡೆಯ ಎಡ ಮತ್ತು ಬಲಭಾಗದ ಕಡೆಗೆ ತೆಗೆದುಕೊಂಡು ಬಂದು ಭುಜಗಳನ್ನು ಸಡಿಲಿಸಿ ರಿಲ್ಯಾಕ್ಸ್. ನೇರವಾಗಿ ನಿಂತ್ಕೊಳ್ಳಿ. ನೆಟ್ಟಗೆ ನಿಲ್ಲುವುದು, ನೆಟ್ಟಗೆ ಉಸಿರಾಡುವುದು, ನೆಟ್ಟಗೆ ಮಾತನಾಡುವುದು, ನೆಟ್ಟಗೆ ನೋಡುವುದು, ನೆಟ್ಟಗೆ ಕೇಳುವುದು, ಇದುವೇ ಯೋಗ.
ಸೊಟ್ಟ ಇದ್ರೆ ಅದಲ್ಲ. Sit straight, speak straight, listen straight, walk straight, talk straight. Your attitude should be straight. ನೇರ ಇರಬೇಕು. ನೆಟ್ಟಗೆ ಇಲ್ಲದೆ ಇದ್ದರೆ ಇವೆಲ್ಲ ನಾವು ನಿಟ್ಟುಸಿರು ಬಿಡುವ ಪರಿಸ್ಥಿತಿ ಬರ್ತದೆ. ನಿಟ್ಟುಸಿರು ಬಿಡೋದು ಹೇಗೆ ಅಂತ ಗೊತ್ತಿದೆಯಲ್ಲ ನಿಮಗೆ? ಒದ್ದಾಟ, ತೊಳಲಾಟ, ಸಂಕಟ, ಅನಾರೋಗ್ಯ, ಮಾನಸಿಕ ಶಾಂತಿ ಎಲ್ಲ ಹಾಳಾಗಿ ಹೋಗ್ತದೆ. ಅದಕ್ಕೆ ಈಗ ತಾಡಾಸನದಲ್ಲಿ ನೆಟ್ಟಗೆ ನಿಲ್ಲೋದು, ನೆಟ್ಟಗೆ ಉಸಿರನ್ನು ಗಮನಿಸೋದು, ತಲೆಯಿಂದ ಪಾದದವರೆಗೆ, ಪಾದದಿಂದ ತಲೆಯವರೆಗೆ ಇಡೀ ಶರೀರದ ಗಮನವನ್ನು ಮಾಡಿ. ಈ ಗಮನ ಹರಿಸುವ ಪ್ರಕ್ರಿಯೆಗೆ ಧಾರಣ ಅಂತ ಕರೀತಾರೆ. ಆ ಧಾರಣವೇ ವಿಕಾಸವಾಗಿ ಧ್ಯಾನವಾಗುತ್ತೆ. ಅದಕ್ಕೆ ನಮ್ಮ ಜೀವನವೇ ಯೋಗ ಧಾರಣ ಆಗಬೇಕು. ಆದರೆ ಇಡೀ ಜೀವನ ಪೂರ್ತಿ ಧ್ಯಾನ ಆಗಿಬಿಡ್ತದೆ. ಬಹಳ ಜನ ಸ್ವಾಮೀಜಿ ನಾನು ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಒಂದು ಸ್ವಲ್ಪನೂ ಕೂಡ ಮನಸ್ಸು ನಿಲ್ಲೋದಿಲ್ಲ, ಧ್ಯಾನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಅದು ಯಾಕೆ ಆಗೋದಿಲ್ಲ ಅಂದರೆ ಮನಸ್ಸಿರೋದೇ ಹರಿದಾಡಕ್ಕೆ. ಇಪ್ಪತ್ನಾಲ್ಕು ತಾಸು ಕೂಡ ಎಚ್ಚರವಾಗಿ ಬದುಕುವುದೇ ಧಾರಣೆ. ಆ ಧಾರಣೆಯೇ ಮುಂದೆ ಧ್ಯಾನವಾಗುತ್ತೆ. ಅದಕ್ಕೆ ಎಚ್ಚರವಿರಬೇಕು ನಡೆನುಡಿಯಲ್ಲಿ, ಹುಚ್ಚರಂತಿರಬೇಕು ಜನರ ಕಣ್ಣಿನಲ್ಲಿ. ನಮ್ಮನ್ನು ನೋಡಿದ್ರೆ ಇದಕ್ಕೇನು ಗೊತ್ತಿದೆ ಬಿಡು ಅಂತ ಅನಿಸ್ಬೇಕು, ಹಂಗಿರ್ಬೇಕು ನಾವು. ಏ ನಾನೇನಂತ ಗೊತ್ತೇನು, ನನಗೆ ಎ ಬಿ ಸಿ ಡಿ ಗೊತ್ತಿದೆ, ನನಗೆ ಅದು ಗೊತ್ತಿದೆ ಅಂತ ಹೇಳಿದ್ರೆ ಆಗೋದಿಲ್ಲ. ಹುಚ್ಚರಂತಿರಬೇಕು ಜನರ ಕಣ್ಣಿನಲ್ಲಿ. ಕಣ್ಣು ಮುಚ್ಕೊಂಡು ಉಸಿರಾಟ ಮಾಡಿ. ಮತ್ತು ಹುಚ್ಚರಂತಿರಬೇಕು ಅಂತ ಹೇಳಿದ್ರೆ ಅಂತೇಳಿ ಯಾರಿಗಾರ ಹೋಗಿ ಹೊಡೆದು ಗಿಡ್ತೀರ ಆಮೇಲೆ. ಹಂಗಲ್ಲ, ಮುಗ್ಧವಾಗಿರ್ಬೇಕು, ಕಣ್ಮುಚ್ಚಿ. ಅದು ಯೋಗ ಸಿದ್ಧಿ ಅಂದ್ರೆ. ಧ್ಯಾನ ಮಾಡಲಿಕ್ಕೆ ಅದು ಪಲಾವು ಉಪ್ಪಿಟ್ಟು ಬಿಸಿಬೇಳೆ ಬಾತಲ್ಲ. ಧ್ಯಾನ ಮಾಡೋಕ್ಕೆ ಧ್ಯಾನ ಮಾಡೋದಲ್ಲ, ಅದು ಆಗಬೇಕು. ನಾವೆಷ್ಟು ಲಕ್ಷ ಜಪ ಮಾಡಿದ್ರು, ಎಷ್ಟು ಸಹಸ್ರನಾಮದ ಜಪ ಮಾಡಿದ್ರು, ಎಷ್ಟು ಕೋಟಿ ನಾಮದ ಜಪ ಮಾಡಿದ್ರು ಅದಿಲ್ಲ. ಅದಕ್ಕೆ ಶಿಶುನಾಳ ಶರೀಫರು ಒಂದು ಅದ್ಭುತವಾದ ತಮ್ಮ ತತ್ವಪದದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಬಾಯಲ್ಲಿ ಬ್ರಹ್ಮವ ಬೊಗಳಿದರೇನು ನಾಯಿಯಂತೆ ಕೊಳೆ ಮೇಯುವೆ ಮನಸ್ಸೇ ಅಂತ ಹೇಳ್ತಾರೆ. ಬಾಯಲ್ಲಿ ಬ್ರಹ್ಮ ಬೊಗಳಿದ್ರೇನು, ನಾವು ಏನಂದ್ರೆ ನಮ್ಮ ಮಾತಿನಲ್ಲಿ ಮಾತ್ರ ಮೃದುತ್ವ ಅಲ್ಲ, ನಮ್ಮ ಮನಸ್ಸಿನಲ್ಲಿ ಮೃದುತ್ವ ಇರಬೇಕು. ಅದು ಅದು ನಾಮ ಜಪ ಆಗ್ತದೆ. ಇಲ್ಲಾಂದ್ರೆ ದೇವರಿಗೆ ಸಾವಿರ ನಾಮ ಜಪ ಮಾಡಿದ್ರೂ ಉಪಯೋಗ ಇಲ್ಲ, ಲಕ್ಷ ನಾಮ ಜಪ ಮಾಡಿದ್ರೂ ಉಪಯೋಗ ಇಲ್ಲ. ಮೃದು ವಚನವೇ ಸಕಲ ಜಪಂಗಳಯ್ಯ. ಆ ಜಪ ಮಾಡೋಕ್ಕೆ ವಿನಿಯೋಗಿಸುವ ಸಮಯವನ್ನ ದೀನರಿಗೆ, ದಲಿತರಿಗೆ, ದುಃಖಿತರಿಗೆ, ದಮನಿತರಿಗೆ ಅವರ ಸೇವೆ ಮಾಡಲಿಕ್ಕೂ ವಿನಿಯೋಗ ಮಾಡಿದ್ರೆ ಅದು ಪರಮಾತ್ಮನಿಗೆ ಪ್ರೀತಿ ಆಗ್ತದೆ. ಪರಮಾತ್ಮ ಯಾವತ್ತು ಹೊಗಳಿಕೆಯನ್ನು ಇಷ್ಟಪಡೋದಿಲ್ಲ. ನಾವು ಲಕ್ಷ ಜಪ ಕೋಟಿ ಜಪ ಮಾಡಿದ್ರೆ ದೇವರಿಗೆ ಹೊಗಳದು ಹೊಗಳೋದು. ಕೆಲವು ಜನ ನೋಡ್ರಿ ಹೊಗಳ್ತಿರ್ತಾರೆ ವೇದಿಕೆ ಮೇಲೆ, ಅವ್ರಿಗೊಂಥರ ಮುಜುಗರ ಅನ್ನಿಸ್ತಿರ್ತದೆ. ಹೊಗಳಿಕೆಯನ್ನು ಇಷ್ಟಪಡಲ್ಲ ಕೆಲವು ಜನ. ಏ ನಂದೇನು ಅಲ್ವೇ, ನನಗೇನು ಹೊಗಳ್ತಾ ಇಲ್ಲ ಬಿಡು ಅಂತ ಸುಮ್ಮನಿರ್ತಾರೆ. ಯಾಕಂದ್ರೆ ಹೊಗಳಿಕೆಯನ್ನು ಕೇಳೋದ್ರಿಂದ ಮನುಷ್ಯನಿಗೆ ಅಹಂಕಾರ ಬರ್ತದೆ. ದೇವರಿಗೆ ಅಹಂಕಾರ ಇಲ್ಲ. ಅದಕ್ಕೆ ದೇವರಿಗೆ ಲಕ್ಷ ಜಪ, ಕೋಟಿ ಜಪ, ಸಹಸ್ರ ನಾಮ ಜಪ ಬೇಕಾಗಿಲ್ಲ. ಪ್ರೀತಿಯಿಂದ ಮಾತಾಡೋದು, ವಾತ್ಸಲ್ಯದಿಂದ ಮಾತಾಡೋದು, ಹೃದಯದಿಂದ ಮಾತಾಡೋದೇ ದೇವರ ನಾಮಸ್ಮರಣೆ. ಆವ ವೇದಶಾಸ್ತ್ರಗಳು ಏನಿದು ಏನು ಹೇಳಿದರೇನು, ಎದೆಯ ಧ್ವನಿಗೂ ಮಿಗಿಲಾದ ಶಾಸ್ತ್ರವಿಹುದೇನು. ಆವ ವೇದಶಾಸ್ತ್ರಗಳು ಏನು ಹೇಳಿದರೇನು, ಎದೆಯ ಧ್ವನಿಗೂ ಮಿಗಿಲಾದ ಶಾಸ್ತ್ರವಿಹುದೇನು. ರಿಲ್ಯಾಕ್ಸ್. ಎದೆಯ ಧ್ವನಿ ಅಂದ್ರೆ ಏನು? ನುಡಿದಂತೆ ನಡೆಯುವುದೇ ಎದೆಯ ಧ್ವನಿ ಆಗ್ಬೇಕು. Relax, relax, relax. ಈಗೇನ್ ಮಾಡ್ಬೇಕು ನಾವೆಲ್ಲ? ಯೋಗಾಸನಗಳ ಪ್ರಾರಂಭ ಮಾಡೋಣ. ಯೋಗಾಸನಗಳ ಪ್ರಾರಂಭ. ದೇಹಕ್ಕೂ ಮನಸ್ಸಿಗೂ ಭಾವಕ್ಕೂ ಪರಿಪೂರ್ಣ ಆರೋಗ್ಯವನ್ನು ಒದಗಿಸುವ ಪ್ರಯತ್ನವನ್ನು ನಾವು ಮಾಡಬೇಕು. ಹಾ, ಮುಂದೆ ಬನ್ನಿ, ನಿಮ್ಮ ಮ್ಯಾಟಲ್ಲಿ ಮುಂದೆ ಬನ್ನಿ, ನಿಂತ್ಕೊಳ್ಳಿ. ಸಹಜವಾಗಿ ಉಸಿರಾಟವನ್ನು ಗಮನಿಸ್ತಾ ನಿಂತ್ಕೊಳ್ಳಿ. ಹ್ಮ್ ರಿಲ್ಯಾಕ್ಸ್. ಈಗ ನಿಧಾನವಾಗಿ ಕೈಗಳ ಮೇಲೆತ್ತಿ ಎತ್ತಬೇಕು. ಹಿಂದೆ ಬಾಗಿ ಬಾಗ್ಬೇಕು ಹಿಂದೆ. ಊರ್ಧ್ವ ಹಸ್ತಾಸನ ಅಂತ ಕರೀತಾರೆ. ಹಿಂದೆ ಬಾಗ್ಬೇಕು. ಇದರಿಂದ ಶ್ವಾಸಕೋಶ ತುಂಬಾ ಸ್ಟ್ರಾಂಗ್ ಆಗುತ್ತೆ, ನರಮಂಡಲಗಳು ತುಂಬಾ ಕ್ರಿಯಾಶೀಲವಾಗ್ತವೆ. ನಿಧಾನವಾಗಿ ಮುಂದೆ ಬಾಗಿ ಪಾದಹಸ್ತ, ಎರಡೂ ಕಾಲುಗಳನ್ನು ಈ ರೀತಿ ಹಿಡ್ಕೊಂಡು ಹಣೆಯನ್ನು ಮೊಣಕಾಲಿಗೆ ಸ್ಪರ್ಶಿಸಲಿಕ್ಕೆ ಪ್ರಯತ್ನ ಮಾಡಿ. ಕಾಲುಗಳು ಬಾಗಬಾರ್ದು.
ಈಗ ನಿಮ್ಮ ಎರಡೂ ಪಾದದ ಬೆರಳುಗಳನ್ನು ಸಾಧ್ಯವಾದರೆ ಹಿಡ್ಕೊಳ್ಳಿ. ಸಾಧ್ಯವಾಗದೇ ಇದ್ರೆ ನಿಮ್ಮ ಎಲ್ಲಿವರೆಗೂ ನಿಮ್ಮ ಕೈ ರೀಚ್ ಆಗುತ್ತೆ ಅಲ್ಲಿವರೆಗೂ ಕಾಲು ಹಿಂಗೆ ಹಿಡ್ಕೋಬೇಕು. ಇಲ್ಲಿವರೆಗೆ ಆದರೆ ಇಲ್ಲಿ ಹಿಡ್ಕೊಳ್ಳಿ, ಇಲ್ಲಿ ಆದ್ರೆ ಇಲ್ಲಿ, ಇಲ್ಲಿ ಆದ್ರೆ ಇಲ್ಲಿ. ಸಾಧ್ಯ ಆದರೆ ಪಾದದ ಬೆರಳು ಹಿಡ್ಕೊಂಡು ಎಡಗೈಯನ್ನು ಮೇಲೆತ್ತಿ ಮೇಲ್ ನೋಡಿ, ಮೊಣಕಾಲು ಸೀದಾ ಇರಬೇಕು. ಮೇಲೆ ಹಸ್ತಗಳನ್ನು ನೋಡಿ, ಎಳಿಬೇಕಿನ್ನ ಮೇಲೆ, ಕಾಲು ಸೀದಾ. ಸೊಂಟದ ಭಾಗ ಕ್ರಿಯಾಶೀಲವಾಗುತ್ತೆ, ಅಪೋಸಿಟ್. ಇದರಿಂದ ಬೆನ್ನು ನೋವಿನ ಸಮಸ್ಯೆ, ಹೊಟ್ಟೆಯ ಆರೋಗ್ಯದ ಸಮಸ್ಯೆಗಳೆಲ್ಲ ದೂರ ಆಗ್ತವೆ. ಭುಜದ ಸ್ನಾಯುಗಳು, ತೊಡೆಯ ಸ್ನಾಯುಗಳು, ಮೊಣಕಾಲು ಇವೆಲ್ಲ ಕ್ರಿಯಾಶೀಲ ಆಗ್ತವೆ. ವಾಪಸ್ ಬನ್ನಿ. ಯಾರವ್ರು ಮಾತಾಡೋರು? ಈಗ ಸಮಕೋನಾಸನ. ಕೆಳಗಡೆ ಪೂರ್ತಿ ಬಾಗಬೇಕು, ಕೈ ಮುಂದೆ. ಹಿಂಗೆ ಹೇಳ್ಬಾರ್ದು, ಪೂರ್ತಿ ಬಾಗಬೇಕು, ಕೈ ಮುಂದಿರ್ಬೇಕು. ಚಾಚಿ ಮುಂದೆ ಕೈ ಕಾಣಿಸ್, ನೇರ ಚಾಚಿ, ಕತ್ ಮೇಲೆತ್ತಿ ಪೂರ್ತಿ ಬಾಗ್ಬೇಕು, ಫ್ಲಾಟ್ ಆಗ್ಬೇಕು ಬಾಡಿ. ಕೆಳಗಡೆ ಇನ್ನೂ ಬಾಗಿ, ಬಾಗಿನ್ನ ಬಾಗಿ, ವಾಪಸ್ ಕೆಳಗಡೆ ಬನ್ನಿ. ನಿಧಾನವಾಗಿ ನೀವು ಎಡಗಾಲನ್ನು ಮೇಲೆತ್ತಿ, ಎಡಗೈಯನ್ನು ಮೇಲೆತ್ತಿ, ವಾಪಸ್ ಬನ್ನಿ. ಬಲಗೈಯನ್ನು ಮೇಲೆತ್ತಿ, ಎಡಗಾಲು ಸೀದಾ ಇರ್ಬೇಕು ಹಿಂದೆ, ವಾಪಸ್ ಬನ್ನಿ. ಸಾಧ್ಯವಾದರೆ ಎರಡು ಕೈ ಮೇಲೆತ್ತಿ, ವೀರಭದ್ರಾಸನ. ಆಹಾ, ವಾಪಸ್ ಬನ್ನಿ ಕೆಳಗಡೆ. ಇದನ್ನು ವೀರಭದ್ರಾಸನ ಚಲನೆ ಅಂತ ಕರೀತಾರೆ. ಆ ಬಲಗಾಲ ಮೇಲೆತ್ತಿ ಉಸಿರು ತೆಗೆದುಕೊಳ್ತಾ ಬಲಗೈ ಮುಂದೆ ಚೆನ್ನಾಗಿ ಎತ್ತಬೇಕು ಕೈ ಮೇಲೆ. ವಾಪಸ್ ಬನ್ನಿ, ಎಡಗೈ ಮೇಲೆತ್ತಿ, ವಾಪಸ್ ಬನ್ನಿ, ಎರಡೂ ಕೈ ಮೇಲೆತ್ತಿ. ಹಾಂ, ನೋಡ್ತಾ ಇದ್ದೀನಿ ಎಲ್ಲರದು ನಾನು. ವಾಪಸ್ ಬನ್ನಿ, ಕಾಲು ಕೆಳಗೆ. ವೀರಭದ್ರಾಸನ ಚಲನೆ. ಎರಡೂ ಕಾಲುಗಳಲ್ಲಿ ಸ್ಟ್ರೆಂತ್ ಬರ್ತದೆ ಈ ಥರ ಮಾಡೋದ್ರಿಂದ, ಭಾಳ ಚೆನ್ನಾಗಿ ಸ್ಟ್ರೆಂತ್ ಬರುತ್ತೆ. ನೋಡಿ ಎಷ್ಟು ಸ್ಟ್ರಾಂಗ್ ಆಯಿತು ಕಾಲು ಅಂತ. ನಮ್ಮ ಕಾಲು ಸ್ಟ್ರಾಂಗ್ ಇದ್ದರೆ ನಮ್ಮ ಜೀವನ ಸ್ಟ್ರಾಂಗ್ ಇರುತ್ತೆ. ಇಲ್ಲಾಂದರೆ ಹಾಸಿಗೆ ಹಿಡಿದ್ರೆ ನಮ್ಮ ಮಲಮೂತ್ರಗಳನ್ನು ಸ್ವಚ್ಛ ಮಾಡಲಿಕ್ಕೆ ಯಾರಿಗೂ ಆಗೋದಿಲ್ಲ. ಅದಕ್ಕೆ ಸಾಯೋವರೆಗೂ ಕಾಲು ಗಟ್ಟಿ ಇರಬೇಕಂದ್ರೆ ಇಂಥ ಆಸನಗಳನ್ನು ಮಾಡಿ. ಹಾಂ, ಈಗ ಮತ್ತೆ ಎಡಗಾಲ ಮೇಲೆ, ಎಡಗೈ ಮೇಲೆ, ಮುಂದೆ ನೋಡಬೇಕು.
ವಾಪಸ್ ಬಲಗೈ ಮೇಲೆ, ಕಾಲು ಹಿಂದೆ ನೇರ ಇರಲಿ. ವಾಪಸ್ ಎರಡು ಕೈ ಮೇಲೆ. ಹಾ, ಚೆನ್ನಾಗಿ ಎತ್ತಬೇಕು. ವಾಪಸ್. ಈಗ ಬಲಗಾಲ್ ಮೇಲೆ, ಬಲಗೈ ಮೇಲೆ, ಮುಂದೆ ನೋಡಿ. ವಾಪಸ್ ಎಡಗೈ ಮೇಲೆ, ವಾಪಸ್ ಎರಡು ಕೈ ಮೇಲೆ. ಎಷ್ಟು ಒತ್ತಡ ಆಗುತ್ತೆ ನೋಡಿ, ಕಾಲಿನ ನರಗಳಿಗೆಲ್ಲ ಜೀವನ ಇರೋದಿಲ್ಲ. ವಾಪಸ್ ಕೆಳಗಡೆ ಬನ್ನಿ. ಮತ್ತೆ ಪಾದಹಸ್ತಾಸನ ಚೆನ್ನಾಗಿ ಮಾಡಿ. ಈ ಸಲ ಚೆನ್ನಾಗಿ ಬರ್ತದೆ ನೋಡಿ. ಚೆನ್ನಾಗಿ ಹಿಡಿದು ಎಳೀರಿ, ಎಳಿಬೇಕು ಚೆನ್ನಾಗಿ, ಬಾಗ್ಸಿ. ಸಾಧ್ಯ ಆದರೆ ಹಸ್ತಗಳನ್ನು ಸ್ಪರ್ಶ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ ನೆಲಕ್ಕೆ. ಬಾಗಿ, ಬಾಗ್ಬೇಕು ಚೆನ್ನಾಗಿ, ಬಾಗಿ. ಈಗ ಬದ್ಧ ಹಸ್ತ ಪಾದಹಸ್ತಾಸನ. ಪಾದದ ಕೆಳಗೆ ಈ ರೀತಿ ಕೈ ಇಟ್ಕೊಳ್ಳಿ. ಬರ್ತದೆ ಇಲ್ಲ ಗೊತ್ತಿಲ್ಲ ನಿಮಗೆ, ಬಂದವ್ರು ಮಾಡಿ, ಬರದೇ ಇರೋರು ಇಲ್ಲಿ ಹಿಡ್ಕೊಳ್ಳಿ ಸಾಕು. ಪಾದದ ಕೆಳಗೆ ಕೈ ಇಟ್ಕೊಳ್ಳಿ. ಮೇಲ್ ನೋಡಿ, ಮೇಲ್ ನೋಡ್ಬೇಕು. ಸೊಂಟವನ್ನ ಸ್ಟ್ರೆಚ್ ಮಾಡಿ ಮೇಲ್ ನೋಡಿ. ಪಾದದ ಕೆಳಗೆ ಕೈ ಇಟ್ಕೊಂಡ ತಕ್ಷಣ ಮೊಣಕಾಲು ಬಾಗಿಸ್ಬಾರ್ದು. ವಾಪಸ್ ಬನ್ನಿ ನಿಧಾನವಾಗಿ ಮೇಲೆ. ಶಿವ ಶಿವ ಅಂತಾರೆ ನೋಡಿ ಎಲ್ಲರೂ. ಎಲ್ಲ ಬಲ್ತಿದೆ ಅಂತೆ. ಬಲ್ತ್ರೆ ಬೀಜ ಹಿಡಿದು ಮತ್ತೆ ಬೀಜ ಹಾಕ್ಬಿಡೋದು. ಬಾಗಿ, ಹಿಂದೆ ಬಾಗಿ. ಯಾರಿಗೆ ಹೃದಯದ ಸಮಸ್ಯೆ ಇರ್ತದೆ, ಹೈ ಬಿ ಪಿ ಇರ್ತವ್ರು ಜಾಸ್ತಿ ಹಿಂದೆ ಬಾಗಬಾರ್ದು. ಹಿಂದೆ ಬಾಗಿ ಚೆನ್ನಾಗಿ ಬಾಗ್ಬೇಕು, ಇನ್ನ ಚೆನ್ನಾಗಿ ರಿಲ್ಯಾಕ್ಸ್. ಎರಡು ಕಾಲಗಳ ಅಗಲ ಮಾಡ್ಕೊಳ್ಳಿ, ಈ ರೀತಿ ನಿಂತ್ಕೊಳ್ಳಿ. ನೋಡಿ, ಶರೀರವನ್ನು ಗಮನಿಸಿ, ಕಣ್ಮುಚ್ಚಬೇಕು. Close your eyes. ಕೈ ತೊಡೆಯ ಎಡಭಾಗ ಮತ್ತು ಬಲಭಾಗದಲ್ಲಿ ರಿಲ್ಯಾಕ್ಸ್ ಆಗಿ ಈ ರೀತಿ ಇರಬೇಕು. ದೀರ್ಘವಾಗಿ ಉಸಿರಾಟ ಮಾಡಿ. ಈಗ ನಾವೇನು ಅಭ್ಯಾಸ ಮಾಡಿದ್ದೀವಲ್ಲ, ಈ ಅಭ್ಯಾಸದಿಂದ ನಮ್ಮ ಮೊಣಕಾಲು ಅಲ್ಲಿರ್ತಕ್ಕಂಥ ಟಿಬಿಯಾ ಮತ್ತು ಫಿಬುಲ ಅಂತಕ್ಕಂಥ ಅಸ್ಥಿ ಮಂಡಲ, ನೀ ಜಾಯಿಂಟ್ ಅಲ್ಲಿರ್ತಕ್ಕಂಥ cartilage, synovial fluid, hip joint, pelvic region ಇಲ್ಲಿರ್ತಕ್ಕಂಥ ಕೀಲುಗಳು, ನರಮಂಡಲ, ಟಿಶ್ಯೂಗಳು ಇವೆಲ್ಲವುಗಳು ಕ್ರಿಯಾಶೀಲವಾಗ್ತವೆ. ಹೀಗೆ ಮತ್ತು ಭುಜಕ್ಕೂ ಕೂಡ ಇದು ಶಕ್ತಿ ತುಂಬುತ್ತದೆ. ಈ ಆಸನಗಳಿಂದ ನಮ್ಮ ಕಾಲು ನೋವು, ಕಾಲು ಎಳೆತ, ಕಾಲು ಜೋಮು ಇಂಥವೆಲ್ಲ ಸಮಸ್ಯೆಗಳನ್ನು ಗುಣಪಡಿಸ್ಕೊಳ್ಬೋದು. Relax, relax. ಬೈಟಿಗೆ ಬೈಟ್ ಜಾವ್. ಕೂತ್ಕೋರಪ್ಪ ದೇವ್ರೇ, ಕೂಡ್ರಿ. ಗೋಧಿ ಹುಗ್ಗಿ ತಿಂದಿರ್ ನಿನ್ ರಾತ್ರಿ, ಇವತ್ತೇನೇನಾಗ್ತದೆ ನೋಡೋಣ. ಆ ಊಟಿಗೆ ಉಟ್ ಜಾವ್. ಹ್ಮ್ ನಿನ್ನೆ ಕೇಳ್ತಾ ಇದ್ದೆ ನಾವು ನಿಮ್ದು, ಇನ್ನೂ ಸ್ವಲ್ಪ ಹುಗ್ಗಿ ಹಾಕ್ರಿ ಅಂತಿದ್ರಿ ಎಲ್ಲರೂ. ಇನ್ನು ಕೆಲವ್ರು ನೋಡ್ಬೇಕು, ಅವ್ರಿಗೆ ಹಾಕಿ ಅವ್ರಿಗೆ ಹಾಕಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹಾಕೋ ನೆಪದಲ್ಲಿ ತಾವು ಹಾಕಿಸ್ಕೊಳ್ಳೋರು. ರಿಲ್ಯಾಕ್ಸ್. ಬೈಟಿಂಗೆ ಬೈಟ್ ಜಾವ್. ಆಹಾ, ಬೈಟಿಂಗೆ ಬೈಟ್ ಜಾವ್. ಹಾ, ಓಕೆ ಓಕೆ ಓಕೆ. ಕುಂತವರೆಲ್ಲ ಬುದ್ಧಿವಂತರು, ನಿಂತವರು ಜಾಸ್ತಿ ಬುದ್ಧಿವಂತರು. ರಿಲ್ಯಾಕ್ಸ್.